ನಾವೆಲ್ಲರೂ ಸಮಾನವಾಗಿ ಬಾಳಬೇಕಂತ ಮೂಲ ಉದ್ದೇಶ. ಜಾತಿ, ಮತ, ಭೇದ ಇರಬಾರದು. ವಿದ್ಯಾರ್ಥಿಗಳಲ್ಲಿ ಒಂದು ಸದ್ಭಾವನೆಯಿಂದ ನಾವು ಮುಂದಿನ ಜೀವನದಲ್ಲಿ ಸಮಾಜವನ್ನು ನಾವು ನಿರ್ಮಾಣ ಮಾಡಬೇಕಾದ ಜವಾಬ್ದಾರಿ ಇದೆ. ನಾನು ಸಾಕಷ್ಟು ಬಾರಿ ಇಂಥ ಸಂದರ್ಭದಲ್ಲಿ ಮಾತಾಡಿದ್ದೇನೆಂದರೆ, ಅಂಬೇಡ್ಕರ್ ಅವರು ನಮ್ಮ ಭಾರತ ದೇಶಕ್ಕಲ್ಲ, ಒಂದು ಜಾತಿಗಲ್ಲ, ಇಡೀ ಜಗತ್ತಿಗೆ ನಾಯಕರು, ಇಡೀ ಜಗತ್ತಿಗೆ ನಾಯಕರು ಅಂಬೇಡ್ಕರ್ ಅವರು. ನಾನು ಕಳೆದ ಬಾರಿ ಲಂಡನ್ನಲ್ಲಿ ಹೋದಾಗ ಲಂಡನ್ ಪಾರ್ಲಿಮೆಂಟ್ ಮುಂದ್ಗಡೆ ಅಂಬೇಡ್ಕರ್ ಸ್ಟ್ಯಾಚು ಮತ್ತೆ ಬಸವ ಸ್ಟ್ಯಾಚು, ಗಾಂಧಿ ಸ್ಟ್ಯಾಚು ನೋಡಿ ತುಂಬ ಸಂತೋಷ ಆಯ್ತು. ಅತಿ ಗೌರವದಿಂದ ಅವರು ನಮನ ಮಾಡ್ತಾರೆ ಅಂಬೇಡ್ಕರ್ ಅವರಿಗೆ. ಭಾರತ ದೇಶಕ್ಕಿಂತ ಅಂಬೇಡ್ಕರ್ನಿ ಬೇರೆ ದೇಶಗಳಲ್ಲೇ ಬಹಳ ಗೌರವ ನೀಡ್ತಾರೆ. ಬಹಳ ದುರದೃಷ್ಟ ಏನಂತಂದ್ರೆ ನಮ್ಮ ನಾಯಕರಿಗೆ ನಾವು ಗೌರವ ಕೊಡ್ತಾ ಇಲ್ಲ. ಯಾವ ಜನ ಅಂಬೇಡ್ಕರ್ಗೆ ಗೌರವ ನೀಡಲ್ಲ ಅಂದ್ರೆ ಅವರು ಭಾರತ ಪ್ರಜೆರಲ್ಲ. ಹಾಗಾಗಿ ಭಾರತಕ್ಕೆ ಸಂವಿಧಾನ ನೀಡಿದಂಥ ಗೌರವಪೂರ್ವಕ ವ್ಯಕ್ತಿ ನಮ್ಮ ಡಾಕ್ಟರ್ BR Ambedkar. ಸಾಕಷ್ಟು ಸಾರಿ ನಾನು ಹೇಳ್ತಾ ಇದ್ದೆ, ಆ ಮಹಾನ್ ವ್ಯಕ್ತಿ ನಮ್ಮ ಗೌರವ ಮಾತಕ್ಕೆ ಗಿಂತ ಹೆಚ್ಚು ಗೌರವ ಪಡುವಂಥವರು. ಸ್ವಾತಂತ್ರ್ಯ ಪೂರ್ವದಲ್ಲೇ ಭಾರತ ಕುರಿತು ಹೇಗಿರಬೇಕು ಅಂತೇಳಿ ಸಂವಿಧಾನ ಮಾಡಿದ ವ್ಯಕ್ತಿ ಡಾಕ್ಟರ್ ಅಂಬೇಡ್ಕರ್. ಸ್ವಾತಂತ್ರ್ಯ ಬಂದು 79 ವರ್ಷ ಆದ್ರೂ ನಾವು ಇನ್ನೂ ಗೌರವ ಕೊಡ್ತಾ ಇಲ್ಲ ಅಂಬೇಡ್ಕರ್ಗೆ. ಇವತ್ತು ಸಾಕಷ್ಟು ಜನ ಹೇಳಿದ್ದಾರೆ, ನಾವಿವತ್ತು ಈ ವೇದಿಕೆಯಲ್ಲಿ ಮಾತಾಡಕ್ಕೆ ಶಕ್ತಿ ಕೊಟ್ಟಿದ್ದವರು ಡಾಕ್ಟರ್ BR Ambedkar ಅವರು. ಎಲ್ಲರಿಗೂ ಸಮಾನ ಹಕ್ಕು, ಸಮಾನ ಭಾವ ಇಲ್ಲದಂಥವರು ಡಾಕ್ಟರ್ BR Ambedkar ಅವರು. ಅವತ್ತು ಆ ಮಹನೀಯರು ಆ ಮಾತು ಹೇಳಿಲ್ಲ ಅಂತ ಹೇಳಿದ್ರೆ, ಆ ಸಂವಿಧಾನ ಬರ್ದಿಲ್ಲ ಅಂತ ಹೇಳಿದ್ರೆ ನಾವೆಲ್ಲಿ ಹೋಗ್ತಿದ್ದು ಗೊತ್ತಿರಲಿಲ್ಲ. ಹಾಗಾಗಿ ಎಲ್ಲ ಸಮಾಜದವರು, ಎಲ್ಲ ಪಂಗಡಗಳು, ಎಲ್ಲರೂ ನಾವು ಸಮಾನ ಸಮಾಜ ನಿರ್ಮಾಣ ಮಾಡಬೇಕಂದ್ರೆ ಸಂವಿಧಾನನ ಅರ್ಥ ಮಾಡ್ಕೋಬೇಕಾಗಿದೆ. ಡಾಕ್ಟರ್ BR ಅಂಬೇಡ್ಕರ್ನು ಎಲ್ಲ ನಾಯಕರು ಅಂತೇಳಿ ಗುರುತಿಸಬೇಕಾಗಿದೆ. ಅಂಬೇಡ್ಕರ್ನ ದಯಮಾಡಿ ಒಂದು ಜಾತಿಗೆ ಸೀಮಿತ ಮಾಡಬಾರದು, ಜಾತಿ ಮೀರಿ ನಾವು ಅವ್ರ ಗೌರವ ಕೊಡಬೇಕಾಗಿದೆ. ಇಂಥ ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕಾಗಿ, ತಾವೆಲ್ಲ ಬಂದು ಇಲ್ಲಿ ಅರಿವು ಕಾರ್ಯಕ್ರಮ ಭಾಗವಹಿಸಿದ್ದಕ್ಕಾಗಿ, ಮುಖ್ಯವಾಗಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಮೈಸೂರು ಬ್ಯಾಂಗ್ಳೂರಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಯಥೇಚ್ಛ ಕೂತ್ಕೊಂಡು ನಮಗೆ ಮಾತನಾಡಿದ್ದಕ್ಕಾಗಿ ಅವ್ರಿಗೂ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದ ತಿಳಿಸ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.